Hi friends, welcome to VIDHYA'S kitchen and Vlogs. Friends, usually ಪುದೀನ ಚಿಕನ್ ಎಲ್ಲರೂ ಮಾಡ್ತೀವಿ, ತುಂಬಾ ವೆರೈಟೀಸ್ ಅಲ್ಲಿ ಮಾಡ್ತೀವಿ, ಹೌದಾ? ಆದ್ರೆ ಇವತ್ತಿನ ವಿಡಿಯೋಲಿ ನಾನು ತೋರಿಸ್ತಾ ಇರೋ ಈ ಪುದೀನ ಚಿಕನ್ ರೆಸಿಪಿ ತುಂಬಾ ವಿಭಿನ್ನವಾಗಿದೆ. ಇದರಲ್ಲಿ ಲೈಕ್ ಟ್ರೆಡಿಷನಲ್ ಟೇಸ್ಟ್ ಹೋಗದೆ ಹೊಸ ರೀತಿಯಲ್ಲಿ ಇನ್ನೂ ಟೇಸ್ಟ್ ಹೇಗೆ ಎನ್ಹಾನ್ಸ್ ಮಾಡೋದು ಅಂತ ತೋರಿಸಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಮ್ಮ ಟೇಸ್ಟಿ ಪುದೀನ ಚಿಕನ್ನ ಇವತ್ತು ಸ್ಪೈಸಿ ಪುದೀನ ಚಿಕನ್ ಹಾಕಿ ಹೇಗೆ ಕನ್ವರ್ಟ್ ಮಾಡಿ ಇನ್ನೂ ಬೆಟರ್ ವರ್ಷನ್ ಅಲ್ಲಿ ಹೇಗೆ ಪುದೀನ ಚಿಕನ್ನ ಮಾಡೋಣ ಅಂತ ಈ ವಿಡಿಯೋಲಿ ತೋರಿಸಿದ್ದೀನಿ. So let's get started. Friends, ಈ ರೆಸಿಪಿಗೆ ನಾನು ಮೇನ್ ಇಂಗ್ರೀಡಿಯೆಂಟ್ ಪುದೀನ ಅಲ್ವಾ, ಸೊ ಇದು ಒಂದು ಕಪ್ ತಗೊಂಡಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ನಾಲ್ಕರಿಂದ ಐದು, ಜೊತೆಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಎರಡು ಈರುಳ್ಳಿ, ಎರಡು ಟೊಮ್ಯಾಟೊ, ಮತ್ತೆ ಒಂದು ಕೆಜಿ ಚಿಕನ್ ತಗೊಂಡು ಎರಡು ಮೂರು ಸತಿ ಅರಿಶಿನ ಮತ್ತೆ ಉಪ್ಪು ಹಾಕಿ ನೀಟಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಕಂಪ್ಲೀಟ್ ವಾಟರ್ ಡ್ರೈ ಆಗಿದೆ. ಇದ್ರ ಜೊತೆಗೆ ನಾನು ಚಿಲ್ಲಿ ಪೌಡರ್ ತಗೊಂಡಿದ್ದೀನಿ ಎರಡರಿಂದ ಮೂರು ಟೇಬಲ್ ಸ್ಪೂನ್. ನಿಮಗೆ ತುಂಬಾ ಖಾರ ಬೇಕು ಅಂದ್ರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಬೋದು. ಇದ್ರ ಜೊತೆಗೆ ನಾನು ಎರಡು ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ, ಹಾಗೆ ಎರಡು ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿ, ಜೊತೆಗೆ ಎರಡು ಟೀ ಸ್ಪೂನ್ ಅಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು. ಜೊತೆಗೆ ಬೆಣ್ಣೆ ಒಂದು ಟೇಬಲ್ ಸ್ಪೂನ್ ಅಷ್ಟು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಟೇಬಲ್ ಸ್ಪೂನ್ ಅಷ್ಟು, ಎಣ್ಣೆ ಮೂರು ಟೇಬಲ್ ಸ್ಪೂನ್ ಅಷ್ಟು, ಹಾಗೆ ಫ್ರೆಶ್ ಕ್ರೀಮ್ ಮೂರು ಟೇಬಲ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಸೊ ಫಸ್ಟ್ ಈಗ ನಾವು ಮಸಾಲೆ ರೆಡಿ ಮಾಡ್ಕೊಂಡ್ಬಿಡೋಣ. ಒಂದು ಜಾರ್ಗೆ ನಾವು ತಗೊಂಡಿಟ್ಟಿರುವಂಥ ಪುದೀನ, ಇದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ನೀರು ಹಾಕೊಂಡು ಫೈನ್ ಪೇಸ್ಟ್ ಆಗಿ ರುಬ್ಬಿಟ್ಕೋಬೇಕಾಗತ್ತೆ. ಸೊ ಇಲ್ಲಿ ನಾವು ಪುದೀನ, ಹಸಿಮೆಣಸಿನ್ಕಾಯಿ ಏನು ಉರಿತಾ ಇಲ್ಲ ನೋಡಿ, ಮಸಾಲೆ ರೆಡಿ ಆಗಿದೆ. ಇದನ್ನ ಪಕ್ಕಕ್ಕೆ ಇಟ್ಬಿಡೋಣ. ಈಗ ಫಸ್ಟ್ ನಾವು ಮ್ಯಾರಿನೇಷನ್ ಮಾಡ್ಕೋಬೇಕಾಗತ್ತೆ. ಈಗ ಮೊದಲಿಗೆ ನಾವು ಒಂದು ಅಗಲವಾಗಿರುವಂತ ಪಾತ್ರೆ ತಗೋಬೇಕು. ಅದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂತ ಮಸಾಲೆ ಹಾಕೊಂಡು, ಜೊತೆಗೆ ನಾವು ಉಪ್ಪು ತಗೊಂಡಿದ್ವಲ್ಲ ಅದನ್ನ ಹಾಕೋಬೇಕಾಗತ್ತೆ. ಜೊತೆಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾವೇನ್ ತಗೊಂಡಿದ್ವಿ ಕಂಪ್ಲೀಟ್ ಆಗಿ ಇಲ್ಲೇ ಆಡ್ ಮಾಡ್ಬೇಕಾಗತ್ತೆ. ಈಗ ಕಡಿಮೆ ಅಂದ್ರೂ ಒಂದರಿಂದ ಎರಡು ನಿಮಿಷಗಳ ಕಾಲ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ that ಎಲ್ಲಾ ಚಿಕನ್ ಪೀಸಸ್ ಏನಿದೆ ಕಂಪ್ಲೀಟ್ ಆಗಿ ಮಸಾಲೆ ಕೋಟ್ ಆಗ್ಬೇಕು. ಈಗ ನಾವು ಈರುಳ್ಳಿ ಚಾಪ್ ಮಾಡ್ಕೊಬೇಕು. ಆಕ್ಚುಲಿ ನಾನು ಈ ಚಾಪರ್ ನಿಮ್ಗೆ ನನ್ನ ಲಾಸ್ಟ್ ಟೂ ಮಂತ್ಸ್ ಬ್ಯಾಕ್ ವಿಡಿಯೋಲಿ ಹಾಕಿದ್ದೀನಿ, ನಿಮಗೆ ಬೇಕಿದ್ರೆ ಅದ್ರಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ನೋಡ್ಕೋಬಹುದು. ತುಂಬಾ ಫೈನ್ ಚಾಪ್ ಮಾಡುತ್ತೆ ಇದು, ಬೇಗ ಆಗುತ್ತೆ ಕೆಲಸ. ಇಲ್ಲಿ ನಾನು ಟೊಮೆಟೊ ಪ್ಯೂರಿ ಮಾಡ್ಕೊಂಡಿದ್ದೀನಿ, ಈರುಳ್ಳಿನ ಈ ತರ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಈಗ ಒಂದ್ ಬಾನ್ ಇಟ್ಕೊಳ್ಳೋಣ. ಅದು ಕಾದ ನಂತರ ನಾವು ತಗೊಂಡಿರುವಂತ ಎಣ್ಣೆ ಹಾಕೋಬೇಕು. ಈಗ ಎಣ್ಣೆ ಕಾದ ನಂತರ ನಾವು ಚಾಪ್ ಮಾಡ್ಕೊಂಡಿದ್ವಲ್ಲ ಈರುಳ್ಳಿ ಹಾಕ್ತಾ ಇದ್ದೀನಿ. ಈಗ ಈರುಳ್ಳಿನ ನಾವು ಟ್ರಾನ್ಸ್ಪರೆಂಟ್ ಆಗೋವರೆಗೂ ಲೋ ಟು ಮೀಡಿಯಂ ಫ್ಲೇಮಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ತುಂಬಾ ಸಣ್ಣ ಸಣ್ಣದಾಗಿ ಚಾಪ್ ಆಗಿರೋದ್ರಿಂದ ಹಾರ್ಡ್ಲಿ ಒಂದ್ ಎರಡು ನಿಮಿಷದಲ್ಲಿ ಈರುಳ್ಳಿ ಕಂಪ್ಲೀಟ್ ಆಗಿ ಟ್ರಾನ್ಸ್ಪರೆಂಟ್ ಆಗಿ ಫ್ರೈ ಆಗ್ಬಿಡುತ್ತೆ. ಈಗ ನಾವು ತಗೊಂಡಿರುವಂತ ಮಸಾಲೆಗಳು ಹಾಕ್ತಾ ಇದ್ದೀನಿ. ಫ್ಲೇಮ್ ಯಾವಾಗೂ ಕಡಿಮೆ ಇರಲಿ, ಒಂದೆರಡು ನಿಮಿಷ ನೀಟಾಗಿ ಫ್ರೈ ಆಗಿ ಮಾಡ್ಕೋಬೇಕಾಗತ್ತೆ ನಾವು ಮಸಾಲೆನ. ಇದಾದ್ಮೇಲೆ ನಾನು ಬಟರ್ ಹಾಕ್ತಾ ಇದ್ದೀನಿ. ಎಣ್ಣೆಲಿ ಆಲ್ರೆಡಿ ಫ್ರೈ ಆಗಿದೆ ಮಸಾಲ, ಈಗ ಬಟರಲ್ಲಿ ಕೂಡ ಒಂದ್ಸತಿ ಫ್ರೈ ಆಗುತ್ತೆ. ಹಾಗಾಗಿ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿ ಜಾಸ್ತಿ ಆಗುತ್ತೆ. ನೋಡಿ, ಒಂದ್ಸತಿ ಈ ತರ ಎಣ್ಣೆ ಬಿಟ್ಕೊಂಡಾಗ ಕಂಪ್ಲೀಟ್ ಆಗಿ ಮಸಾಲೆ ಫ್ರೈ ಆಗಿದೆ ಅಂತ ಅರ್ಥ. ಈಗ ನಾವು ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಚಿಕನ್, ಒಂದ್ ಹತ್ತು ನಿಮಿಷ ಬಿಟ್ಟಿದ್ವಿ ಅಲ್ವಾ, ಅದನ್ನ ಹಾಕ್ತಾ ಇದ್ದೀನಿ ನೋಡಿ.
ಕಂಪ್ಲೀಟ್ ಇದೇನು ಮಸಾಲೆ ಇದೆ, ಪರವಾಗಿಲ್ಲ, ಇದಿಲ್ಲೇ ಹಾಕ್ಬಿಡಿ. ಈಗ ಇದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ that ನಾವೇನು ಈರುಳ್ಳಿ ಮಸಾಲೆ ಹಾಕೊಂಡು ಫ್ರೈ ಮಾಡಿದೀವಿ, ಅದು ಕೂಡ ಚಿಕನ್ಗೆ ಚೆನ್ನಾಗಿ ಕೋಟ್ ಆಗಬೇಕು. ಇದು ನಿಮಗೆ ಒಂದು ಎರಡರಿಂದ ಮೂರು ನಿಮಿಷ ಅಂತೂ ಬೇಕೇ ಬೇಕು. ಫ್ಲೇಮ್ ಲೋ ಟು ಮೀಡಿಯಮಲ್ಲಿ ಇಟ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಸೊ that ಮಸಾಲೆ ಈವನ್ ಆಗಿ ಎಲ್ಲದಕ್ಕೂ ಚಿಕನ್ಗೆ ಕೋಟ್ ಆಗುತ್ತೆ. ಆ್ಯಂಡ್ ಫ್ಲೇಮ್ ನೋಡ್ತಾ ಇರಿ, ಕೆಲವು ಸತಿ ಸೀದ್ ಬಿಡುತ್ತೆ. ಈಗ ಒಂದೆರಡು ನಿಮಿಷ ನಾವು ಕುಕ್ ಮಾಡ್ಕೊಳ್ಬೇಕು ಮೀಡಿಯಂ ಫ್ಲೇಮಲ್ಲಿ. ನೋಡಿ, ಈಗ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ನಾವು ಕುಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಲಿಡ್ ತೆಗೆದಾಗ ನೀವು ಕಾಣಿಸ್ತಾ ಇದೆ ಅಲ್ವಾ, ಸ್ವಲ್ಪ ನೀರು ಬಿಟ್ಕೊಂಡಿದೆ. ಈಗ ನಾವು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಹಾಗೇನೆ ಲಿಡ್ ಹಾಕದೆ ಒಂದು ಮೀಡಿಯಂ ಫ್ಲೇಮಲ್ಲಿ ಎರಡರಿಂದ ಮೂರು ನಿಮಿಷ ನಾವು ಫ್ರೈ ಮಾಡ್ಕೋಬೇಕು. ಈಗ ನಾನು ಟೊಮ್ಯಾಟೊ ಪ್ಯೂರಿ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಮಗೆ ತುಂಬ ಸ್ಪೈಸಿ ಬೇಡ ಅಂದರೆ ಚಿಲ್ಲಿ ಪೌಡರ್ ನಾನು ಹೇಳಿದ್ದೆ ಆಪ್ಷನಲ್ ಅಷ್ಟೇ. ಬಟ್ ನಾನೀಗ ಟೊಮ್ಯಾಟೊ ಪ್ಯೂರಿ ಆದಮೇಲೆ ಸ್ವಲ್ಪ ಒಂದು ಎರಡು ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತೆ ಲಿಡ್ ಕ್ಲೋಸ್ ಮಾಡಿ ಮೂರರಿಂದ ಐದು ನಿಮಿಷ ಲೋ ಫ್ಲೇಮ್ ಅಲ್ಲಿ ನಾವು ಕುಕ್ ಮಾಡ್ಕೋಬೇಕು. ಈಗ ನೋಡಿ, ಲಿಡ್ ಓಪನ್ ಮಾಡ್ತಿದ್ದೀನಿ. ಮತ್ತೆ ನಾನು ಚಿಕನ್ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಈ ಸೈಡ್ಗಳಲ್ಲೆಲ್ಲ ಎಣ್ಣೆ ರಿಲೀಸ್ ಆಗಿದೆ ಅಂಡ್ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಚಿಕನ್ ಕುಕ್ ಆಗಿದೆ. ಸೊ ಈ ಟೈಮಲ್ಲಿ ನಾನು ಹೇಳಿದೆ, ಟ್ರೆಡಿಷನಲ್ ಟೇಸ್ಟ್ ಅಂತೂ ಡೆಫಿನೆಟ್ಲಿ ಇರುತ್ತೆ, ಆದರೆ ಕೆಲವು ಇಂಗ್ರೀಡಿಯೆಂಟ್ಸ್ ಇಂದ ಟೇಸ್ಟ್ ಇನ್ನೂ ಜಾಸ್ತಿ ಮಾಡ್ಬೋದು ಅಂತ. ಸೊ ಹಾಗಾಗಿ ಸೇಮ್ ಪುದೀನ ಚಿಕನ್ ನಾವು ಹೇಗೆ ಮಾಡ್ತಾ ಇದ್ವಿ ಆಲ್ಮೋಸ್ಟ್ ಸೇಮ್ ಇದೆ, ಆದರೆ ಎಕ್ಸ್ಟ್ರಾ ಹಾಕಿರೋದು ನಾನು ಈ fresh cream. So fresh cream usually ತುಂಬ ಥಿಕ್ ಆಗಿರುತ್ತೆ ಆ್ಯಂಡ್ ಸಖತ್ ಫ್ಲೇವರ್ ಕೊಡುತ್ತೆ, ರಿಚ್ನೆಸ್ ಕೊಡುತ್ತೆ ಯಾವುದೇ ರೆಸಿಪಿಗೆ. ಹಾಗಾಗಿ ಕ್ರೀಮ್ ಹಾಕಿದ ತಕ್ಷಣ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ನಾವು ಕುಕ್ ಮಾಡಿಕೊಂಡ್ರೆ ಸಾಕು, ನಮ್ಮ ಸ್ಪೈಸಿ ಪುದೀನ ಚಿಕನ್ ರೆಡಿ ಆಗಿರುತ್ತೆ ಫ್ರೆಂಡ್ಸ್. ತುಂಬ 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 ಟೇಸ್ಟಿಯಾಗಿ ಬರುತ್ತೆ. ಸೊ ಇದನ್ನು ನಾವು ರೋಟಿಗೆ, ಫುಲ್ಕಾಗೆ ಅಥವಾ ಚಪಾತಿಗೆ, ದೋಸೆಗೆ, ಬಿರಿಯಾನಿಗೆ ಎಲ್ಲ ಕಡೆನೂ ಯೂಸ್ ಮಾಡ್ಬೋದು. ಮಕ್ಕಳು ಮನೇಲಿ ಎಲ್ಲರೂ ತುಂಬ ಇಷ್ಟಪಟ್ಟು ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸ್ಪೈಸಿ ಪುದೀನ ಚಿಕನ್ ಹೇಗೆ ಮಾಡೋದಂತ ನೋಡ್ಕೊಂಡ್ರಿ ಅಲ್ವಾ? ಯಾವಾಗಲೂ ಒಂದೇ ಥರ ಟೇಸ್ಟ್ ಬೇಡ, ರೆಸಿಪಿ ಸ್ವಲ್ಪ ಚೇಂಜ್ ಮಾಡಬೇಕು, ಆದರೆ ಮಾಡಿದ್ರೆ ಚೆನ್ನಾಗಿರುತ್ತೋ ಇಲ್ವೋ ಅಂತ ಡೌಟ್ ಏನಾನ ಇದ್ರೆ ಡೆಫಿನೆಟ್ಲಿ ಈ ರೆಸಿಪಿ ನೀವು ಟ್ರೈ ಮಾಡಿ ನೋಡಿ. ಸೇಮ್ ಓಲ್ಡ್ ಪುದೀನ ಚಿಕನ್ಗೆ ಸ್ವಲ್ಪ ಹೊಸ ಟಚ್ ಕೊಟ್ಟು ಮಾಡಿದ್ರೆ you will definitely enjoy the taste and ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ. ಇದಾಗಿತ್ತು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಸೊ ಯಾರ್ಯಾರು ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ recipe videos, vlog videos notification ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.